ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ peer pressure ಅಂದ್ರೆ ಏನು, ಇದು ಎಲ್ಲರ ಜೀವನದಲ್ಲಿ ಹೇಗೆ ಪಾತ್ರ ವಹಿಸಿದೆ, ನಮ್ಮ ಜೀವನದಲ್ಲಿ ಇದು ಹೇಗೆ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನ ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದೀನಿ. ಈ peer ಅಂದ್ರೆ ಏನು ಅಂತ ಮುಂಚೆ ತಿಳ್ಕೊಳ್ಳೋಣ. peer ಅಂದ್ರೆ ನಮ್ಮ ವಯಸ್ಸಿಗೆ ಅನುಗುಣವಾಗಿ, ಅಂದ್ರೆ ಸಮಾನ ವಯಸ್ಕರು, ಅವರು ನಮ್ಮ ಸ್ನೇಹಿತರಾಗಿರ್ಬಹುದು, ನಮ್ ಜೊತೆಗೆ ಕೆಲಸ ಮಾಡ್ತಾ ಇರಬಹುದು, ಅಥವಾ ಸಮಾನ ಆಸಕ್ತಿ ಉಳ್ಳ ವ್ಯಕ್ತಿಗಳಾಗಿರಬಹುದು ಸಮಾಜದಲ್ಲಿ. ಹೀಗೆ ಸಮಾನ ವಯಸ್ಕರು ಮತ್ತು ಆಸಕ್ತಿ ಉಳ್ಳ ಒಂದು ಗುಂಪಿಗೆ ನಾವು peer ಅಂತ ಕರಿತೀವಿ. ಆ ಒಂದು ಸಮಾನ ಯೋಚನಾ ಶಕ್ತಿ ಉಳ್ಳವರು ಅಥವಾ ಆಸಕ್ತಿ ಉಳ್ಳವರು ಅಥವಾ ಸಮಾನ ವಯಸ್ಸಿನ ಒಂದು ಗುಂಪಿಗೆ peer ಅಂತ ಕರಿತೀವಿ. ಈಗ ಅವರು ಸ್ನೇಹಿತರು ಇರಬಹುದು, ವಿದ್ಯಾರ್ಥಿಗಳು ಇರಬಹುದು, ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವವರು ಇರಬಹುದು. ಹೀಗೆ ಇವರನ್ನ ನಾವು ಪಿಯರ್ಸ್ ಅಂತ ಕರಿತೀವಿ. ಈ peer pressure ಅನ್ನೋದು ಏನು ಅಂತ ಕೇಳಿದ್ರೆ, ನಮಗೆ ಇದರಲ್ಲಿ ಎರಡು ವಿಧ ಇದೆ. ಒಂದು positive peer pressure, ಆಮೇಲೆ ಎರಡನೇದು negative peer pressure. ಆದ್ರೆ ಇನ್ನೊಂದು ಇದೆ ಡೈರೆಕ್ಟ್ peer pressure ಅಂತ. ಆದ್ರೆ ನಾವು ನೋಡ್ಬೇಕಾಗಿರೋದು ಈ ನೆಗೆಟಿವ್ ಆಮೇಲೆ positive peer pressure. ಇದು ಎಲ್ಲರ ಜೀವನದಲ್ಲೂ ಸಹ ಹಲವಾರು ಪ್ರಭಾವಗಳನ್ನ ಬೀರಿರುತ್ತೆ. ಹೇಗೆ ಅಂದಾಗ, ಈ ಅಡೋಲಸೆನ್ಸ್, ಈ ಪ್ರೌಢಾವಸ್ಥೆಯಲ್ಲಿ ಮತ್ತು ಈ peer pressure ಅನ್ನೋದು ಜಾಸ್ತಿ ಇರತ್ತೆ. ಯಾಕೆ ಅಂದಾಗ, ನಾವು ಒಬ್ರೇ ಸಮಾಜದಲ್ಲಿ ಜೀವನ ಮಾಡ್ತಾ ಇಲ್ಲ, ನಮ್ಮ ಜೊತೆಗೆ ಸ್ನೇಹಿತರು ಇರ್ತಾರೆ, ನಮ್ಮ ಸಮಾನ ವಯಸ್ಕರು ಕುಟುಂಬಸ್ಥರು ಇರ್ತಾರೆ. ಕೆಲವೊಂದ್ಸರಿ ಕೆಲವು ವಿಷಯಗಳಲ್ಲಿ ಅವರು ನಮ್ಮ ಜೀವನದ ಮೇಲೆ ಪ್ರಭಾವವನ್ನ ಬೀರ್ತಾರೆ. ಹೇಗೆ ಅಂದ್ರೆ, ನಮಗೆ ಇಷ್ಟವಾಗುವ ಮತ್ತು ಇಷ್ಟವಿಲ್ಲದ ಹಲವಾರು ಕಾರ್ಯಗಳನ್ನ ನಾವು ಈ peer pressure ಇಂದ ರೂಢಿಸ್ಕೊಳ್ತೀವಿ ನಮ್ಮ ಜೀವನದಲ್ಲಿ. ಇದು negative peer pressure ಇರಬಹುದು, ಆಮೇಲೆ ಪಾಸಿಟಿವ್ನು ಇರ್ಬೋದು. ಪಾಸಿಟಿವ್ ಯಾವ್ಯಾವು ಅಂತ ಕೆಲವು ನೋಡೋಣ. ಅಂದ್ರೆ ಈಗ ನಾವು ಓದ್ತಾ ಇರ್ತೀವಿ, ಅಡೋಲಸೆನ್ಸ್ ಅನ್ಕೊಳ್ಳಿ, ಪ್ರೌಢಾವಸ್ಥೆಯಲ್ಲಿ ಇರ್ತೀವಿ, ನಮ್ಮ ಜೊತೆ ನಮ್ಮ ಸ್ನೇಹಿತರು ಇರ್ತಾರೆ, ಅವ್ರು ಚೆನ್ನಾಗಿ ಓದ್ತಾ ಇದ್ದಾರೆ ಅಂದ್ರೆ ನಮಗ್ ಕಷ್ಟ ಆದ್ರೂನು ಪರವಾಗಿಲ್ಲ, ನಾವು ಸಹ ಓದ್ತೀವಿ. ಅಂದ್ರೆ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಅಂಕಗಳನ್ನ ತೆಗಿಬೇಕು ಅವರ ತರನೇ ಅಂತ ಅದೊಂದು pressure. ಆಮೇಲೆ ಅದರಿಂದ ಒಳ್ಳೆಯ ಒಂದು ಪರಿಣಾಮ ನಮ್ಮ ಜೀವನದ ಮೇಲೂ ಸಹ ಬೀರುತ್ತೆ. ಆಮೇಲೆ ಯಾವುದೇ ಒಂದು ಒಳ್ಳೆಯ ಕಾರ್ಯಗಳನ್ನ ಬೇರೆಯವರು ಮಾಡ್ತಾ ಇದ್ರೆ, ಅಂದ್ರೆ ಸಮಾನ ಮನಸ್ಕರು ಅಥವಾ ನಮ್ಮ ಸ್ನೇಹಿತರು ನಮ್ಮ ಮೇಲೆ ಪ್ರಭಾವ ಬೀರಿ ಒಳ್ಳೆಯ ಒಂದು ಕಾರ್ಯಗಳನ್ನ ನಾವು ಮಾಡೋ ತರ ಮಾಡಿದ್ರೆ ಅದು ಎಲ್ಲನೂ ಸಹ ಈ positive peer pressure ಅಲ್ಲಿ ಬರುತ್ತೆ. ಅಂದ್ರೆ ಒಳ್ಳೆಯ ವಿದ್ಯಾಭ್ಯಾಸ ಇರಬಹುದು, ದಿನಚರಿಗಳು ಒಳ್ಳೆಯದು ರೂಢಿಸ್ಕೊಳ್ಳೋದಿರ್ಬಹುದು, ಆಮೇಲೆ ಜೀವನದಲ್ಲಿ ಮೌಲ್ಯಗಳನ್ನ ರೂಢಿಸ್ಕೊಳ್ಳೋದಿರ್ಬಹುದು, ಎಲ್ಲ ಸಮಾಜದಲ್ಲಿ ಒಳ್ಳೆಯ ನಡವಳಿಕೆಗಳನ್ನ ರೂಢಿಸ್ಕೊಳ್ಳೋದಿರ್ಬೋದು. ಈ ತರ ನಮ್ಮ ಒಂದು ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅಥವಾ ಅದರಿಂದ ಯಾವುದೇ ಕೆಟ್ಟ ಪ್ರಭಾವಗಳು ಬೇರೆಯವರ ಮೇಲೆ ಬೀಳದಂಗೆ ಯಾವುದನ್ನ ನಾವು ಜಾಸ್ತಿ ಮಾಡ್ಕೊಳ್ತೀವೋ ನಮ್ಮ ನಡವಳಿಕೆಗಳನ್ನ, ಅದನ್ನ ನಾವು positive peer pressure ಅಂತ ಕರಿತೀವಿ. ಅಂದ್ರೆ ಈ peer ಇಂದ ನಮಗೆ ಆಗುವಂತಹ pressure ಇಂದ ನಾವು ಒಳ್ಳೆಯ ಕೆಲವು ನಡವಳಿಕೆಗಳನ್ನ ರೂಢಿಸ್ಕೊಳ್ಳೋದು ಮತ್ತು ಕಾರ್ಯಗಳನ್ನು ಮಾಡೋದಕ್ಕೆ positive peer pressure ಅಂತ ನಾವು ಕರಿತೀವಿ. ಇದೇ ತರಹ negative peer pressure ಸಹ ಇದೆ. ಇದರಲ್ಲಿ ಏನು ಅಂದ್ರೆ ನಮ್ಮ ಜೀವನಕ್ಕೆ ಮಾರಕವಾಗುವ ಅಂದ್ರೆ ಮದ್ಯಪಾನ ಇರಬಹುದು, ಧೂಮಪಾನ ಇರಬಹುದು, ಆಮೇಲೆ ಬೇರೆ ಬೇರೆ ಸಮಾಜಕ್ಕೆ ಕೆಡುಕನ್ನುಂಟು ಮಾಡುವ ಚಟುವಟಿಕೆಗಳಿರಬಹುದು, ಆಮೇಲೆ ನಮ್ಮ ಜೀವನಕ್ಕೆ ಕೆಡುಕನ್ನುಂಟು ಮಾಡುವ ಯಾವುದಾದ್ರೂ ಚಟುವಟಿಕೆಗಳಿರಬಹುದು. ನಮಗೆ ಇಷ್ಟ ಇಲ್ಲದೆ ಇದ್ರೂ ಸಹ ನಮ್ಮ ಸಮಾನ ವಯಸ್ಕರ ಜೊತೆಗೂಡಿ ಅವರಿಗೋಸ್ಕರ ನಾವು ಅವ್ರು ಮಾಡ್ತಾ ಇದ್ದಾರಲ್ಲ, ನಮ್ಮ ಅಂದ್ರೆ ಸ್ನೇಹಿತರು, ನಮ್ಮ ಜೊತೆ ಕೆಲಸ ಮಾಡುವವರು ಈ ಕೆಲಸ ಮಾಡ್ತಾ ಇದ್ದಾರೆ, ನಾನು ಸಹ ಮಾಡ್ಬೇಕು, ಈ ತರದ ಒಂದು ಆಲೋಚನೆಯಲ್ಲಿ ನಾವೇನ್ ಮಾಡ್ತೀವಿ, ನಮಗೆ ಇಷ್ಟ ಇಲ್ಲದೆ ಇದ್ರೂ ಸಹ ಕೆಲಸವನ್ನ ಮಾಡ್ತೀವಿ, ಅಂದ್ರೆ ರೂಢಿಗಳನ್ನ ಮಾಡ್ಕೊಳ್ತೀವಿ. ಮದ್ಯಪಾನ ನಿಮ್ಗೆ ಇಷ್ಟ ಇಲ್ಲ, ಮಾಡೋದು ಸಹ ಮಾಡ್ಬೇಕು ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ಆದ್ರೂ ಸಹ ನಿಮ್ಮ ಸ್ನೇಹಿತರು ಮಾಡ್ತಾ ಇರ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ ಇಲ್ಲ ನೀನ್ ಮದ್ಯಪಾನ ಮಾಡು ಅಂತ ನಿಮ್ಗೆ pressure ಮಾಡಿದಾಗ ನಿಮ್ಗೆ ಇಷ್ಟ ಇಲ್ಲದೆ ಇದ್ರೂ ಸಹ ಅದನ್ನ ನೀವು ರೂಢಿಯಲ್ಲಿ ತಗೊಂಡ್ಬರ್ತೀರ. ಆಮೇಲೆ ಧೂಮಪಾನ, ಎಷ್ಟೋ ಧೂಮಪಾನ ಪ್ರಕರಣಗಳಲ್ಲಿ ಈ ಒಂದು negative peer pressure ಜಾಸ್ತಿ ಇರುತ್ತೆ. ಹುಡುಗರಿಗೆ ಇಷ್ಟ ಇರಲ್ಲ, ಆದ್ರೂ ಸಹ ಹೊರಗಡೆ ಅವರ ಸಮಾನ ವಯಸ್ಕರು ಮತ್ತು ಮನಸ್ಸಿನವರು ಮಾಡುವುದನ್ನ ನೋಡಿ, ಹೌದು ನಮ್ ಸ್ನೇಹಿತರು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಮಾಡು ಅಂತ, ಅದಕ್ಕೆ ನಾನ್ ಮಾಡ್ಬೇಕು ಅಂತ ಈ ತರ ಆಲೋಚನೆಗಳನ್ನ ಮಾಡಿ ಇಷ್ಟ ಇಲ್ಲದೆ ಇದ್ರೂ ಸಹ ಅದನ್ನ ಅವರು ಜೀವನದಲ್ಲಿ ರೂಢಿಯನ್ನ ಮಾಡ್ಕೊಳ್ತಾರೆ. ಸೊ ಈ negative peer pressure ಇಂದ ಹಲವಾರು ನಮ್ಮ ಜೀವನದಲ್ಲಿ ನಕಾರಾತ್ಮಕ ಆಲೋಚನೆಗಳನ್ನ ನಾವು ರೂಢಿ ಮಾಡ್ಕೊಳ್ತೀವಿ ಬೇರೆಯವರಿಗೋಸ್ಕರ. ಆಮೇಲೆ ಈ ಒಂದು negative peer pressure, positive peer pressure ಅದರದೇ ಆದ ಪ್ರಭಾವವನ್ನ ಎಲ್ಲರ ಜೀವನದ ಮೇಲೆ ಬೀರಿರುತ್ತೆ. ಆದರೆ ಈ pressure ಬಂದಾಗ ಈಗ ನಮಗೆ ಬಾಲ್ಯಾವಸ್ಥೆಯಲ್ಲಿ ಅಷ್ಟು ಗೊತ್ತಾಗಲ್ಲ, ಪ್ರೌಢಾವಸ್ಥೆಯಲ್ಲಿ ನಾವು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಮ ಜೊತೆ ಇರುವ ಸ್ನೇಹಿತರು, ಆಮೇಲೆ ನಮ್ಮ ಸಮಾನ ಆಸಕ್ತಿಯುಳ್ಳ ಜನರ ಜೊತೆಗೆ ನಾವು ಬೆರೆತಾಗ ಕೆಲವೊಂದು ಸರಿ ನಮಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ನಾವು ಮಾಡೋ ತರ ಹಲವಾರು ಪ್ರೆಷರ್ಸ್ ಅದು ಅವರಿಂದ ಬರುತ್ತೆ, ಪಿಯರ್ಸ್ ಇಂದ. ಆಗ ಇದು ನಮಗೆ ಸರಿಯಾ ತಪ್ಪಾ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಅದು positive peer pressure ಇರಬಹುದು, negative peer pressure ಇರಬಹುದು, ಎರಡೂ ಇರಬಹುದು. ಆದರೆ ಈ pressure, peer pressure ನಿಮಗೆ ಸಂಭವಿಸ್ತಾ ಇರ್ಬೇಕಾದ್ರೆ ನೀವು ಇದು ನನಗೆ ಸರಿ ಇದೆಯಾ, ಜೀವನಕ್ಕೆ ಹೊಂದುತ್ತಾ, ನಾನು ಈ ಕಾರ್ಯಗಳನ್ನ ಮಾಡಬಹುದಾ, ನನಗಿದು ಇಷ್ಟನಾ ಮಾಡೋದಕ್ಕೆ ಅನ್ನುವ ಕೆಲವು ಪ್ರಶ್ನೆಗಳನ್ನ ನೀವೇ ಮಾಡ್ಕೊಳ್ಬೇಕಾಗತ್ತೆ. ಬೇರೆಯವ್ರಿಗೋಸ್ಕರ ಅಂದ್ರೆ ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ನೀವು ಮಾಡಿದ್ರೆ ಓಕೆ, ಆದ್ರೆ ಬೇರೆಯವ್ರಿಗೋಸ್ಕರ ಸಾಮರ್ಥ್ಯ ಮೀರಿ ಕೆಲವು ಕೆಲಸಗಳನ್ನ ಮಾಡೋದು, ಮತ್ತೆ ಇಷ್ಟವಿಲ್ಲದ ಕಾರ್ಯಗಳನ್ನ ಮಾಡೋದು, ಸಮಾಜ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗೋದು, ಇವೆಲ್ಲನೂ ಸಹ peer pressure ಇಂದ ಹಲವಾರು ಪ್ರಕರಣಗಳು ಇದೆ. ಸೊ ಈ ಎರಡು pressure, ಈ negative and positive peer pressure ಬರೀ ವಿದ್ಯಾರ್ಥಿಗಳಿಗೆ ಬರುತ್ತೆ, ಆಮೇಲೆ ಮಧ್ಯ ವಯಸ್ಸಿನಲ್ಲಿರೋರ್ಗೆ ಬರುತ್ತೆ ಅಂತ ಏನೂ ಇಲ್ಲ. ಯಾವುದೇ ವಯಸ್ಸಿನಲ್ಲಿರಬಹುದು, ಅವರ ವಯಸ್ಸಿನ ಒಂದು ಗುಂಪಿನವರ ಜೊತೆಗೆ ನಾವು ಒಡನಾಟ ಮಾಡಿದಾಗ, ಆಮೇಲೆ ಸಮಾನ ಆಸಕ್ತಿ ಉಳ್ಳವರ ಜೊತೆಗೆ ಒಡನಾಟ ಇರುವಾಗ ನಮಗೆ ಈ peer pressure ಅನ್ನೋದು ಸಾಮಾನ್ಯವಾಗಿ ಕಂಡು ಬರುತ್ತೆ. ಹಲವಾರು ವ್ಯಕ್ತಿಗಳನ್ನ ನೋಡಿದಾಗ ನಮಗೂ ಹೀಗೆ ಇರ್ಬೇಕು, ಈ ತರ ವಸ್ತುವನ್ನ ತಗೋಬೇಕು, ಆಮೇಲೆ ನಮ್ಮ ಜೀವನ ಶೈಲಿ ಇದೇ ತರ ಇರ್ಬೇಕು, ಆಮೇಲೆ ಇದೇ ತರದ ಅಂಕಗಳನ್ನ ತಗೋಬೇಕು, ಈ ತರ ಹಲವಾರು ಮಾನಸಿಕವಾಗಿ ಹಲವಾರು ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಬೇರೆಯವರು ಪಿಯರ್ಸ್ ಅವರನ್ನ ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ಓಡ್ತಾ ಇರತ್ತೆ. ಇದರಿಂದ ನಮಗೆ ಒತ್ತಡ ಸಹ ಆಗುತ್ತೆ. ಆಗ ನಮಗೆ ಯಾವುದು ಸರಿ, ನಮಗೆ ಯಾವುದು ತಪ್ಪು, ಯಾವುದನ್ನ ಆಯ್ಕೆ ಮಾಡ್ಕೋಬೇಕು, ಜೀವನದಲ್ಲಿ ಇದರಿಂದ ಏನೆಲ್ಲಾ ಪರಿಣಾಮಗಳು ಬೀರುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡೋದನ್ನ ಕೆಲವೊಂದು ಸರಿ ಮರ್ತು ಬಿಡ್ತೀವಿ. ಕೆಲವೊಂದು ಸರಿ ಸರಿಯಾದ ಒಂದು ಗೈಡೆನ್ಸ್ ನಮ್ಗೆ ಸಿಕ್ಕು ಅಂದ್ರೆ ಶಾಲೆಯಲ್ಲಿರ್ಬಹುದು, ಮನೆಯಲ್ಲಿರ್ಬಹುದು, ಇಲ್ಲ ಸಹಪಾಠಿಗಳ ಅವರ ಸಹಕಾರದಿಂದ ಸರಿಯಾಗಿ ಅವರಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ಬಿಡುತ್ತೆ. ಈ ಒಂದು ವಿದ್ಯಾರ್ಥಿ ದೆಸೆಯಲ್ಲಿರುವವರು ಇಲ್ಲ ಮಧ್ಯ ವಯಸ್ಸಿನಲ್ಲಿರುವವರು ಅವ್ರಿಗೆ ಸಹಾಯ ಸಿಗುತ್ತೆ. ಆದ್ರೆ ಕೆಲವರಿಗೆ ಸಹಾಯ ಸಿಗಲ್ಲ. ಆಗ ಆ peer pressure ಅವ್ರು ಏನ್ ಮಾಡ್ತಾರೆ, ಹಲವಾರು ನಕಾರಾತ್ಮಕ ಚಟುವಟಿಕೆಗಳನ್ನ ರೂಢಿಸ್ಕೊಳ್ತಾರೆ. ಈ ಮದ್ಯಪಾನ ಇರ್ಬಹುದು, ಧೂಮಪಾನ ಇರ್ಬಹುದು, ಆಮೇಲೆ ಇದು ಸರಿಯಾದ ಒಂದು ಜೀವನ ಶೈಲಿಯನ್ನ ರೂಢಿಸ್ಕೊಳ್ಳೋದಿಲ್ಲ, ಹೇಗ್ ಬೇಕಾಗೆ ಹಾಗೆ ಜೀವನ ಶೈಲಿ ಇರುತ್ತೆ, ಆಮೇಲೆ ಸಮಾಜ ಬಾಹಿರ ಕೃತ್ಯಗಳಲ್ಲಿ ತೊಡಗ್ತಾರೆ. ಹೀಗೆ ಹಲವಾರು ವಿಷಯಗಳನ್ನ ಸರಿಯಾದ ಒಂದು ಗೈಡೆನ್ಸ್ ಇಲ್ಲದೆ ಈ peer pressure ಗೆ ಒಳಗಾಗಿ ಹಲವಾರು ವಿದ್ಯಾರ್ಥಿಗಳು ಮತ್ತು ಮಧ್ಯವಯಸ್ಕರು ಅವರ ಜೀವನದಲ್ಲಿ ನಕಾರಾತ್ಮಕವಾದ ಬೆಳವಣಿಗೆಗಳನ್ನ ಕಂಡ್ಕೊಳ್ತಾರೆ. ಸೊ ಇದನ್ನ ತಡೆಗಟ್ಟಬೇಕು. ಈ peer pressure ಎಲ್ಲರಿಗೂ ಬರುತ್ತೆ, ಎಲ್ಲ ವಯಸ್ಸಿನವರಲ್ಲಿನೂ ಸಹ ಇರುತ್ತೆ. ಈ peer pressure ಅನ್ನೋದು ಚಿಕ್ಕ ಅಂಶವಾದರೂ ಸಹ ಇದರಿಂದ ಎಲ್ಲಾರ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಆಗೋದಕ್ಕೆ ಸಾಧ್ಯ ಇದೆ. ಸೊ ಯಾವುದೇ ಒಂದು ಒತ್ತಡ ಒಂದು ಗುಂಪಿನಿಂದ, ಇಲ್ಲ ಸಮಾನ ಮನಸ್ಕರಿಂದ, ಇಲ್ಲ ನಿಮ್ಮ ಒಂದು ಗೆಳೆಯರಿಂದ ಅಥವಾ ನಿಮ್ಮ ಕುಟುಂಬದಿಂದ, ಅಂದ್ರೆ ನಿಮ್ಮ ವಯಸ್ಸಿನಲ್ಲಿರುವ ಒಂದು ವ್ಯಕ್ತಿಗಳಿಂದ ನಿಮಗ್ ಬರ್ತಾ ಇದೆ ಅಂದಾಗ ಅದು ನಿಮಗೆ ಸರಿ ಇದೆಯಾ, ನಿಮ್ಮ ಒಂದು ಜೀವನ ಶೈಲಿಗೆ ಹೊಂದಿಕೆ ಆಗುತ್ತಾ, ನೀವು ಮಾಡುವ ಕಾರ್ಯಕ್ಕೆ ಅದು ಸರಿಯಾಗಿ ಸಮರ್ಪಕವಾಗಿ ಸರಿ ಹೊಂದುತ್ತಾ ಅನ್ನೋದನ್ನ ಆಲೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನ ತಗೊಳ್ಬೇಕಾಗತ್ತೆ. ಸೊ ಈ ಒಂದು ವಿಷಯವನ್ನ ನಾನು ಎಲ್ಲರಿಗೂ ತಲುಪಿಸ್ಬೇಕು ಅನ್ಕೊಂಡಿದ್ದೆ. ಹಲವಾರು ವ್ಯಕ್ತಿಗಳು ಮತ್ತು ವಿದ್ಯಾರ್ಥಿಗಳು, ಮಧ್ಯ ವಯಸ್ಸಿನಲ್ಲಿರುವವರು ಬೇರೆಯವರನ್ನ ನೋಡಿ, ಸಮಾನ ವಯಸ್ಕರನ್ನ ನೋಡಿ ಅವರ ಜೀವನಗಳನ್ನ ಹಲವಾರು ಮಾರ್ಪಾಡುಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಸೊ ಆ ಮಾರ್ಪಾಡುಗಳನ್ನು ಮಾಡ್ಕೊಳ್ಳೋದರ ಮುಂಚೆ ನಿಮಗದು ಸರಿ ಅನ್ಸುತ್ತಾ ಅನ್ನೋದನ್ನ ಆಲೋಚನೆ ಮಾಡಿ. ಮಾನಸಿಕವಾಗಿ ನೀವು ಆರೋಗ್ಯವಾಗಿರ್ಬೇಕು ಅಂದ್ರೆ ನಮ್ಮ ದೈಹಿಕ ಆರೋಗ್ಯದ ಜೊತೆಗೆ ನಿಮ್ಮ ಮನಸ್ಸಿನ ಒಂದು ಆರೋಗ್ಯವನ್ನು ಸಹ ನೋಡ್ಕೊಳ್ಬೇಕಾಗತ್ತೆ. ಬೇರೆಯವರಿಗೆ ಹೋಲಿಸ್ಕೊಂಡು ನಾವು ಜೀವನ ಮಾಡುವುದನ್ನ ಮೊದಲು ಮಾಡಿದ್ರೆ ಅದು ಜೀವನದಲ್ಲಿ ನಮ್ಮ ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡುತ್ತೆ. ಸೊ ಈ peer pressure ಅನ್ನೋದು ನಮಗ್ ಗೊತ್ತಾಗ್ದೇನೆ ನಮ್ಮ ಜೀವನದಲ್ಲಿ ಹಲವಾರು ಬಾರಿ ಬಂದು ಹೋಗಿರುತ್ತೆ. ಹಲವಾರು ಪ್ರಸಂಗಗಳಲ್ಲಿ ಅದರದೇ ಆದ ಒಂದು ಒತ್ತಡವನ್ನ ತಂದಿರುತ್ತೆ ನಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ. ಸೊ ಈ ಕೆಲವು ಅಂಶಗಳು ನಿಮಗೆ ಅನುಕೂಲ ಆಗತ್ತೆ ತಿಳಿಸ್ಕೊಟ್ರೆ ಅಂತ ನಾನು ಅನ್ಕೊಂಡಿದ್ದೆ. ಎಲ್ಲರಿಗೂ ಇದು ತಲುಪೋ ತರ ವಿಡಿಯೋ ಶೇರ್ ಮಾಡಿ, ಆಮೇಲೆ ನಿಮ್ಮ ಒಂದು ಅನಿಸಿಕೆಗಳನ್ನ ನನಗ್ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.